ಖಾಸಗಿ ಕಂಪನಿಗಳಲ್ಲಿ ಕೆಲಸಗಾರರಿಗೆ ರಜೆ ಪಡೆದುಕೊಳ್ಳುವುದು ಒಂದು ದೊಡ್ಡ ಸಾಹಸವೇ ಸರಿ. ಅದರಲ್ಲೂ ಹೆಚ್ಚು ದಿನಗಳ ರಜೆ ಬೇಕಿದ್ರೆ ಕೆಲಸಗಾರರು ಏನ್ ಕಾರಣ ನೀಡುವುದು ಅಂತ ಹೇಳಿ ಚಿಂತನೆ ಮಾಡ್ತಿದ್ದಾರೆ. ಅದು ಕೂಡ ಸಾಮಾನ್ಯ. ಹೀಗಾಗಿ ಕೆಲವರು ಉದ್ಧತ ರಜೆಗಳಿಗಾಗಿ ಮಾಲೀಕರ ಬಳಿ ಅಥವಾ ತಮ್ಮ ಟೀಮ್ ಲೀಡರ್ ಬಳಿ ಸುಳ್ಳು ಕಾರಣಗಳನ್ನ ಹೇಳಿ ರಜೆಯನ್ನ ಗಿಟ್ಟಿಸಿಕೊಳ್ತಿರ್ತಾರೆ. ಆದ್ರೆ ಇಲ್ಲೊಬ್ಬ ಕೆಲಸಗಾರ ರಜೆಗಾಗಿ ಲವ್ ಬ್ರೇಕಪ್ ಕಾರಣವನ್ನ ನೀಡಿದ್ದಾನೆ. ಹೌದು, not dating ಎಂಬ ಸಂಸ್ಥೆಯ CEO Jasveer Singh ತನಗೆ ಕೆಲಸಗಾರನೋರ್ವ ಕಳಿಸಿರುವಂತಹ ರಜೆ ಕೋರಿಕೆ ಇಮೇಲ್ ಅನ್ನ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಅತ್ಯಂತ ಪ್ರಾಮಾಣಿಕ ರಜೆ ಕೋರಿಕೆ ಅಂತ ಹೇಳಿದ್ದಾರೆ. ಜನ್ಸಿಗಳಿಗೆ ಯಾವುದೇ ಮುಚ್ಚುಮರೆ ಇಲ್ಲ ಅಂತ ಹೇಳಿದ್ದಾರೆ. ಅಕ್ಟೋಬರ್ 28ರಿಂದ ನವೆಂಬರ್ 8ರ ತನಕ ರಜೆ ಬೇಕು ಅಂತ ಹೇಳಿ ಮೇಲ್ ಮಾಡಿರುವ ಕೆಲಸಗಾರ, ನನಗೆ ಇತ್ತೀಚೆಗಷ್ಟೇ ಬ್ರೇಕಪ್ ಆಗಿದೆ, ಕೆಲಸದ ಮೇಲೆ ಗಮನ ಹರಿಸಲು ಆಗ್ತಾ ಇಲ್ಲ, ಹೀಗಾಗಿ ನನಗೆ ಸಣ್ಣ ಬ್ರೇಕ್ ಬೇಕಾಗಿದೆ, ಇವತ್ತು ನಾನು ವರ್ಕ್ ಫ್ರಮ್ ಮಾಡಲಿದ್ದೇನೆ, 28ರಿಂದ 8ರವರೆಗೂ ರಜೆ ಬೇಕಿದೆ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಈ ಟ್ವೀಟ್ ನೋಡ್ತಾ ಇದ್ದಂತೆ ನೆಟ್ಟಿಗರು ರಜೆ ಕೊಟ್ರಾ, ಅಯ್ಯೋ ಪಾಪ ಆತನಿಗೆ ರಜೆ ಕೊಟ್ಟುಬಿಡಿ ಅಂತ ಹೇಳಿ ಹಲವರು ಕಾಮೆಂಟ್ ಮಾಡಿದ್ದು, ಇದಕ್ಕೆ CEO ತಕ್ಷಣವೇ ರಜೆಯನ್ನ ಕೊಡಲಾಗಿದೆ ಅಂತ ಹೇಳಿ ರಿಪ್ಲೈ ಮಾಡಿದ್ದಾರೆ.